ನಮಸ್ಕಾರ. ದೇವ್ರ ಮನೆಯಲ್ಲಿ ಎಸ್ಪೆಷಲಿ ದೇವ್ರ ಮನೆ ಒಳಗಡೆ ಸಿಕ್ಕಾಪಟ್ಟೆ ವಿಗ್ರಹಗಳು ತಗೊಂಬಂದು ಇಟ್ಕೊಂಬಿಟ್ಟಿರ್ತೀರ. ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳು, ಅಲ್ಲಿ ಇಲ್ಲಿ ಹೋಗ್ತಿರ್ತೀರ. ಈ ವಿಗ್ರಹಗಳು ಎಲ್ಲೆಲ್ಲಿ ಸಿಗ್ತವೋ ತಗೊಂಬಂದು ವಿಗ್ರಹಗಳು ದೇವ್ರ ಮನೆ ಒಳಗಡೆ ಸಿಕ್ಕಾಪಟ್ಟೆ ಇಟ್ಕೊಂಬೇಡಿ ಒಂದು. ಎರಡನೇದು, ಸಿಕ್ಕಾಪಟ್ಟೆ ಫೋಟೋಗಳು, ಎಲ್ಲ ದೇವ್ರ ಫೋಟೋಗಳು ಒಂದಕ್ಕೊಂದು ಅಂಟ್ಕಣಂಗೆ ಇಟ್ಕೊಂಡ್ಬಿಡ್ತೀರ. ಪುಣ್ಯಕ್ಷೇತ್ರಗಳಿಗೆ, ದೇವಸ್ಥಾನಗಳಿಗೆ, ಅಲ್ಲಿ ಇಲ್ಲಿ ಹೋದಾಗ ಎಲ್ಲ ದೇವ್ರ ಫೋಟೋನು ತೊಗೊಂಬಂದು ಇಟ್ಕೊಂಡ್ಬಿಡ್ತೀರ. ಅತಿ ಹೆಚ್ಚು ವಿಗ್ರಹಗಳು, ಅತಿ ಹೆಚ್ಚು ದೇವ್ರ ಮನೆಯಲ್ಲಿ ಫೋಟೋಗಳು, ಇವೆಲ್ಲ ಇದ್ಬಿಟ್ರೆ ಖಂಡಿತವಾಗ್ಲೂ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಏನು ನಿಮ್ಮ ಮನೆ ದೇವ್ರ ಫೋಟೋ, ಕುಲದೇವ್ರ ಫೋಟೋ ಒಂದು, ಜೊತೆಗೆ ಇಷ್ಟವಾದ ಒಂದು ದೇವ್ರ ಫೋಟೋ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ಎಲ್ಲ ದೇವ್ರ ಫೋಟೋಗಳು ಇಟ್ಕೊಂಬಿಡೋದು, ಆಮೇಲೆ ಅತಿ ಹೆಚ್ಚು ವಿಗ್ರಹಗಳು ಇಟ್ಕೊಂಬಿಡೋದು, ಮತ್ತು ಗಂಟೆನ ಒಂದು 10 ನಿಮಿಷ ಮನೆ ಒಳಗೆ ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ ವಿಪರೀತ ಗಂಟೆ ಬಾರಿಸ್ಬಿಟ್ರೆ ಸಮಸ್ಯೆಗಳು ತಂದೊಡ್ಡುತ್ತೆ. ಮಾನಸಿಕವಾದ ಚಿಂತನೆಗಳು ಬರ್ತಾ ಇರುತ್ತೆ, ಮಾನಸಿಕವಾದ ಖಿನ್ನತೆಗಳು, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ದುಡ್ಡುಗಳು ಅಲ್ಲಿ ಇಲ್ಲಿ ಕೊಟ್ಟು ಸಿಗಾಕೊಂಬಿಡ್ತೀರಾ. ದೇವ್ರ ಮನೆ ಭಾಳ ಶುದ್ಧವಾಗಿರಬೇಕು. ಅತಿ ಹೆಚ್ಚು ಫೋಟೋಗಳು, ಅತಿ ಹೆಚ್ಚು ವಿಗ್ರಹಗಳು ದೇವ್ರ ಮನೆಯಲ್ಲಿ ಇಟ್ಕೋಬೇಡಿ. ಎರಡನೇದು, ಗಂಟೆ ಹೊಡಿತಾನೆ ಇರ್ತಾರೆ. ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ 10-10 ನಿಮಿಷ, ಬೆಳಿಗ್ಗೆ 10-10 ನಿಮಿಷ, ಸಾಯಂಕಾಲ 10-10 ನಿಮಿಷ. ಒಬ್ಬೊಬ್ಬರು ಮನೆಗೆ ನಾನು ನೋಡಿದ್ದೀನಿ, ಮಧ್ಯಾಹ್ನನೂ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ. ಅತಿ ಹೆಚ್ಚು ಗಂಟೆ ಬಾರಿಸಿದರೆ ದುಡ್ಡಿನ ಗಂಟೆ ನಿಮಗೆ ಬಾರಿಸುತ್ತೆ ಖಂಡಿತವಾಗ್ಲೂ. ಖಿನ್ನತೆಗಳು ಒಳಗಾಗ್ತೀರ, ಮನಸ್ಸಿನ ಒಂದು ಡಿಪ್ರೆಷನ್ಗೆ ಒಳಗಾಗ್ಬಿಡ್ತೀರ. ಮಾನಸಿಕವಾದ ಖಿನ್ನತೆಗಳು, ಈ ತೊಳಲಾಟಗಳು, ಮನೆಯಲ್ಲಿ ಗಲಾಟೆ, ಜಗಳ, ಘರ್ಷಣೆಗಳು, ಕಾದಾಟಗಳು, ವಿಪರೀತ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಈ ರೀತಿ ಆಗುವ ಲಕ್ಷಣಗಳಿರುತ್ತೆ. ಎಚ್ಚರ, ಎಚ್ಚರ. ನಮಸ್ಕಾರ.